ನಮಸ್ಕಾರ ವೀಕ್ಷಕರೇ. ಸೊ ಮತ್ತೊಬ್ಬರು ಲೈನಲ್ಲಿದ್ದಾರೆ. nagaraj ಅವ್ರ ಕಡೆ ಹೋಗಿ ಒಳ್ಳೇದಾಗೈತೆ ಅವ್ರಿಗೆ. ಸರ್ ನಮಸ್ಕಾರ,
ಹಾ ಸರ್, ನಮಸ್ಕಾರ.
ಆರಾಮಿದ್ದೀರಾ?
ಹಾ ಸರ್, ಆರಾಮಾಗಿದೆ.
ಸೊ ಏನು ತೊಂದರೆ ಇತ್ತು nagaraj ಅವ್ರ ಹತ್ರಕ್ಕೆ ನೀವು ಹೋಗ್ಬೇಕಾದ್ರೆ?
ಸರ್, ಮನೇಲಿ ಒಂದ್ ಸ್ವಲ್ಪ ನೆಮ್ಮದಿ ಇರ್ಲಿಲ್ಲ.
ಹಾಂ,
ಮತ್ತೆ ಒಂದ್ ಸ್ವಲ್ಪ ಆತ್ಮಗಳದ್ದೇನೋ ಪ್ರಾಬ್ಲಮ್ ಇತ್ತು ಅಂತ ಕಂಡಿಡಿಯಕ್ ಆಯ್ತಿರ್ಲಿಲ್ಲ.
ಮನೆಯಲ್ಲ?
ಎಲ್ಲೇ ಬರ್ತಿದೀವಿ.
ಹಾಂ ಹಾಂ.
ಅದೊಂದ್ ಸ್ವಲ್ಪ ಸರಿ ಮಾಡ್ಸಕ್ ಆಯ್ತಿರ್ಲಿಲ್ಲ. ಇವ್ರಿಗೆ ಹೇಳಿದ್ದಕ್ಕೆ ಈ ತರ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು. ಅವ್ರ ಹತ್ರ ಹೋಗ್ ಬಂದಿದೀವಿ ಈಗ ರೀಸೆಂಟ್ ಆಗಿ.
ಹ್ಞೂ ಹ್ಞೂ.
ಒಂದ್ ಸ್ವಲ್ಪ ಹುಚ್ಚು ಹುಚ್ಚಿನ ತರ ಆಡ್ತಾ ಇದ್ದ, ಏನು ಕೆಲಸ ಮಾಡ್ತಿರ್ಲಿಲ್ಲ.
ಹಾಂ, ಓಕೆ.
ಇವಾಗ ಅವ್ರ ಹತ್ರ ಹೋಗ್ ಬಂದ್ಮೇಲೆ ಸ್ವಲ್ಪ ಅವ್ರ ಹತ್ರ ಹೋಗ್ ಬಂದ್ಮೇಲೆ ಸಮಾಧಾನವಾಗಿ ಅವನೇ ನಮ್ಮನ್ ಏನ್ ಸರ್?
ಎಷ್ಟು ವರ್ಷ ಅವ್ರಿಗೆ? ಎಷ್ಟು ವರ್ಷ ಅವ್ರಿಗೆ?
ಅವ್ರಿಗೊಂದ್ 28 ವರ್ಷ.
28 ವರ್ಷ. ಏನಾಗಬೇಕು ನಿಮಗೆ?
ಅವ್ರು ನಮ್ ಬ್ರದರ್ ಆಗೋದು.
ಇದಕ್ಕೆ ಮೊದಲು ಎಲ್ಲಾದರೂ ತೋರಿಸಿದ್ರಾ ನೀವು?
ಮೊದ್ಲೆಲ್ಲ ಎಲ್ಲಾ ಕಡೆ ತೋರ್ಸಿದ್ವಿ.
ಹಾಂ
ಅಲ್ಲೆಲ್ಲ ಹೋದಾಗ ಒಂದ್ ಒಂದ್ ಪ್ರಾಬ್ಲಮ್ ಕಡಿಮೆ ಆಗೋದು. ಆದ್ರೆ ಅವ್ನಿಗೆ 2-3 ತರ ಪ್ರಾಬ್ಲಮ್ ಇತ್ತು.
ಹಾಂ. ಹ್ಞೂ ಹ್ಞೂ ಹ್ಞೂ
ಒಂದೊಂದ್ ಪ್ರಾಬ್ಲಮ್ ಸರಿ ಹೋಗೋದು, ಅದು ಬಂದಾಗ ಪುನಃ ಅದೇ ತರ ಸ್ಟಾರ್ಟ್ ಆಗೋದು.
ಹ್ಞೂ ಹ್ಞೂ
ಇವಾಗ ಸ್ವಲ್ಪ ಕಡಿಮೆ ಆಗಿದೆ.
ಹ್ಞೂ. ಅದು ರೆಗ್ಯುಲರಾಗಿ ಹಂಗೆ ಹುಚ್ಚಿನ ಥರ ಆಡ್ತಾ ಇದ್ರಾ, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಮಾತ್ರ ಆಡೋರಾ?
ಹುಚ್ಚು ಹುಚ್ಚಿನ ತರ ಆಡೋದೆಲ್ಲ ನಿಂತಿದೆ.
ಯಾವ ಥರ ನೀವು ಅಬ್ಸರ್ವ್ ಮಾಡಿದ್ರಾ?
ಅದು ರೆಗ್ಯುಲರ್ ಆಗಿ ಸ್ವಲ್ಪ ಸ್ವಲ್ಪ ಆತರ ಆಡ್ತಾ ಇದ್ರು. ಆದ್ರೆ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಒಂದ್ ಸ್ವಲ್ಪ ಜಾಸ್ತಿ ಆಗ್ತಿತ್ತು.
ನಿಮ್ಗೆ ಅದು ನೋಟಿಸ್ ಮಾಡಿದ್ದೀರಾ ನೀವು, ಇದು ಆಗ್ತಾ ಇದೆ ಅಂತ?
ನೋಟಿಸ್ ಮಾಡಿದ್ವಿ.
ಓಕೆ.
ಆದ್ರೆ ಅವ್ನ್ ನೋಡಕ್ಕೆ ಹಂಗೆ ಇರ್ತಿದ, ಆದ್ರೆ ಒಂದ್ ಸ್ವಲ್ಪ ವಿಚಿತ್ರವಾಗಿ ಆಡೋನು.
ಹಾಂ ಹಾಂ.
ಆದ್ರೆ ಜನಗಳು ಯಾರೇ ನೋಡಿದ್ರುನು ಇವ್ನ್ ಚೆನ್ನಾಗಿ ಅವನೇ, ಇವ್ರ ಮನೆಯವರೇ ಸರಿ ಇಲ್ವೇನೋ, ಇವ್ರು ಸುಮ್ನೆ ಸುತ್ತುತ್ತಾರೆ ಅನ್ನೋ ತರ ನಮ್ಮನ್ನೇ ಅನ್ಕೋತಿದ್ರು.
ಹ್ಞೂ
ಬೇರೆ ಎಲ್ಲರ ಜೊತೆಗೂ ಚೆನ್ನಾಗಿರ್ತಿದ, ಆದ್ರೆ ನಮ್ಮ ಹತ್ರ ಮಾತ್ರ ಹಂಗ ಆಡ್ತಿದ.
ಹ್ಞೂ. ಎಷ್ಟು ವರ್ಷದಿಂದ ಈ ಥರ ಸಮಸ್ಯೆ ಮನೆಯಲ್ಲಿ ನೀವು ಅನುಭವಿಸ್ತಾ ಇರೋದು?
ಸರ್, ಇದು ಒಂದ್ 8 ತಿಂಗಳಿಂದ ಅನ್ಭವಿಸ್ತಾ ಇದೀವಿ ಸರ್, ಒಂದ್ ವರ್ಷ ಅನ್ಕೊಳ್ಳಿ.
ಒಂದು ವರ್ಷದಿಂದ ಮಾತ್ರ. ಅದಕ್ಕೆ ಮೊದಲು ಚೆನ್ನಾಗಿದ್ದ?
ಅದಕ್ ಮೊದ್ಲು ತುಂಬಾ ಚೆನ್ನಾಗಿದ್ದ.
ಬರೀ ಒಂದು ವರ್ಷದಿಂದ ಈಚೆ ಕಡೆ ಈ ಥರ ತೊಂದರೆ ಆಗಿರೋದಾ?
ಒಂದ್ ವರ್ಷದಿಂದ ಈಚೆ ಕಡೆಗೆ ಈ ತರ ತೊಂದರೆ ಆಗಿದೆ
ನಿಮ್ಗೇನು ಅನಿಸುತ್ತೆ, ಏನಾಗೈತೆ ಇದು ಅಂತ?
ಸರ್. ನನ್ಗನ್ಸುತ್ತೆ ಅದೇನೆ ಸರ್, ಏನೋ ಆತ್ಮಗಳ ತರ ಏನೋ ಕಾಡಿದೆ ಅಂತ ಹೇಳಿದ್ರು ಇವ್ರು, ಅದೇ ಆಗಿದೆ.
ಹಾಂ.
ಆದ್ರೆ ಬೇರೆಯವ್ರಿಗೆ ಯಾರಿಗೂ ಗೊತ್ತಾಗ್ತಿಲ್ಲ ಸರ್. ಆದ್ರೆ ಮನೆಯವರು ನಾವು 24 ಅವರ್ಸ್ ನಾವು ನೋಡಿರೋದನ್ನ ಮಾತ್ರ ನಮಗ್ ಗೊತ್ತಾಗ್ತಿದೆ.
ಹ್ಞೂ ಹ್ಞೂ ಹ್ಞೂ.
ಬೇರೆ ಯಾರು ಬೇರೆಯವ್ರು ಬಂದಾಗ ಬೇರೆಯವ್ರ ಜೊತೆ ಚೆನ್ನಾಗ್ ಮಾತಾಡ ಅವ್ರನ್ನ ಕಳ್ಸ್ಬಿಡೋನು.
ಬರೀ ನಿಮ್ಮ ಹತ್ರ ಮಾತ್ರ ಈ ಥರ ಬಿಹೇವ್ ಮಾಡೋರಾ?
ನಮ್ಮ ಹತ್ರ ಮಾತ್ರ ಈ ತರ ಬಿಹೇವ್ ಮಾಡೋನು.
ಓಹೋ ಹೋ. ಇಲ್ಲ ನಿಮ್ಗೆ ಯಾಮಾರ್ಸೋದಕ್ಕೆ ಏನಾನ ಈ ಥರ ಹಿಂಗಿತ್ತಾ, ಇಲ್ಲ ಇದು ಒರಿಜಿನಲ್ಲೇ ಹಿಂಗೆ ಮಾಡ್ತಾ ಇದ್ದಿದ್ದಾ?
ಇವಾಗ ಸ್ವಲ್ಪ ಸರ್, ಇದು ಒರಿಜಿನಲ್ ಹಿಂಗ್ ಮಾಡ್ತಾ ಇರ್ಲಿಲ್ಲ, ಒಳಗಡೆ ಏನಿತ್ತು ಆ ಆತ್ಮಗಳ ತರ ಕಾಡಿಸ್ತಾ ಇತ್ತು.
ಹ್ಞೂ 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 ಹ್ಞೂ.
ಅಂದರೆ ನಿಮ್ಮ ಎಲ್ಲ ಮೂಮೆಂಟ್ಸ್ಗಳು ಅದಕ್ಕೆ ಗೊತ್ತಿತ್ತು.
ಹೆಂಗೋ ಅಲ್ಲಿ ಹೋಗ್ ಆ ಮೂಮೆಂಟ್ಸ್ ಗಳು ಪ್ರತಿಯೊಂದು ತಿಳ್ಕೊಬಿಟ್ಟಿರ್ತವೆ ಸರ್ ಅವು. ಅದು ವೀಕ್ನೆಸ್ ಗಳನ್ನ ತಿಳ್ಕೊಬಿಟ್ಟಿರ್ತವೆ.
ಹಂಗಾಗಿ ಸೊ ಯಾರಾದರೂ ಇದ್ದಾಗ ಸೈಲೆಂಟಾಗಿದ್ದು ಎಲ್ಲ ಹೋದ್ಮೇಲೆ ನಿಮಗೆ ಮಾತ್ರ ತೊಂದರೆ ಕೊಡ್ತಾ ಇತ್ತು.
ಹಾ. ಹಾ, ಹೌದೌದು.
ಆಸ್ಪತ್ರೆಗಳೆಲ್ಲ ತೋರಿಸಿದ್ರಾ?
ಆಸ್ಪತ್ರೆ ಇಲ್ಲ ಸರ್, ಆಸ್ಪತ್ರೆಗೆ ಏನ್ ತೋರ್ಸಿಲ್ಲ. ಆಸ್ಪತ್ರೆಗೆ ತೋರ್ಸೋ ಅಂತ ವಿಷಯನೇ ಅಲ್ವಲ್ಲ ಸರ್, ಚೆನ್ನಾಗೇ ಇರ್ತೀನಲ್ಲ.
ಹ್ಞೂ ಹ್ಞೂ ಹ್ಞೂ. ಸೊ ಏನು ಜಾಬ್ಗೂ ಏನಾರು ಹೋಗ್ತಿದ್ರಾ? ಏನಾದ್ರು ಕೆಲಸ ಮಾಡೋರಾ ಏನು?
ಸರ್ ಅವ್ರದ್ದೇ ಒಂದು ಓನ್ ಶಾಪ್ ಇತ್ತು, ಅಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಇರ್ಲಿಲ್ಲ.
ಹ್ಞೂ
ಇವಾಗ ಒಂದ್ ಸ್ವಲ್ಪ ಹೋದ್ಮೇಲೆ ಒಂದ್ ಸ್ವಲ್ಪ ಕೆಲ್ಸದ ಕಡೆ ಜ್ಞಾನ ಬಂದಿದೆ, ಮಾಡಕ್ಕೆ ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ಕೊಂಡು ಹೋಗ್ತಾ ಇದೀನಿ ಇವಾಗ.
ಹ್ಞೂ ಹ್ಞೂ. Okay okay. ನೀವೇನು ಮಾಡ್ಕೊಂಡಿರೋದು ಸರ್?
ಸರ್ ನಾನ್ ಇಲ್ಲಿ ಸರ್ ನಾನ್ ಡ್ರೈವಿಂಗ್ ಮಾಡೋದು.
ಹ್ಞೂ ಹ್ಞೂ. ಸೊ ಅವರು ಒಂದು ಸ್ವಂತ ಒಂದು ಬಿಸ್ನೆಸ್ ಮಾಡ್ತಾವ್ರೆ.
ಹಾ, ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಮ್ಯಾರಿಡಾ? ಮದುವೆ ಆಗಿದೆಯಾ?
ಇಲ್ಲ ಸರ್, ಇಲ್ಲ ಮದ್ವೆ ಆಗಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಹ್ಮ್.
ಸೊ ಪ್ರಾಪರು ಯಾವೂರವ್ರು ನೀವು?
ಸರ್ ಊರೆಲ್ಲ ಬೇಡ ಸರ್.
ಬೇಡ ಬಿಡಿ. ಓಕೆ. ಹಾಂ.
ಹಾಂ.
ಸೊ ಈ ಥರ ಒಂದು ಇದೊಂಥರ ಡಿಫ್ರೆಂಟ್ ಕೇಸು.
ಹ್ಮ್.
ಯಾಕಂದರೆ ಬೇರೆಯವ್ರ ಹತ್ರ ಚೆನ್ನಾಗಿ ಇರೋ ವ್ಯಕ್ತಿ ಸ್ವಂತ ಕುಟುಂಬದವ್ರ ಹತ್ರ ಮಾತ್ರ ಒಂಥರ ಅಬ್ನಾರ್ಮಲ್ ಥರ ಆಡೋದು.
ಡಿಫ್ರೆಂಟ್ ಕೇಸು, ತುಂಬಾನೇ ಡಿಫ್ರೆಂಟ್ ಸರ್. ಹ್ಮ್. ಹೌದೌದು ಸರ್, ಹೌದು.
ಹ್ಞೂ, ತುಂಬ ಡಿಫ್ರೆಂಟ್ ಐತೆ ಕೇಸ್ ಇದು.
ಡಿಫ್ರೆಂಟ್ ಟೈಪ್ ಸರ್. ಈ ತರ ಕೇಸ್ ಯಾರು ನೋಡು ಇಲ್ಲ, ಕೇಳು ಇಲ್ಲ. ಈ ತರ ಕೇಸ್ಗಳನ್ನ nagaraj ಅವರು ಬಗೆಹರಿಸಿದಾರೆ ಅಂತ ನೋಡಿದ್ವಿ, ಒಂದ್ ಸ್ವಲ್ಪ ಕೇಳಿದ್ವಿ, ಅದಕ್ಕೋಸ್ಕರ ಅವ್ರ ಹತ್ರ ಹೋಗಿರೋದು.
ಹಾಂ.
ಆದ್ರೆ ಇವಾಗ ಅವ್ರ ಹತ್ರ ಹೋಗ್ ಬಂದ್ಮೇಲೆ ಸ್ವಲ್ಪ ಸಮಾಧಾನವಾಗಿ ಅವನೇ.
ಎಷ್ಟು ದಿವಸ ಆಯ್ತು ಅಲ್ಲಿ ಹೋಗಿ ಬಂದು?
ಅಲ್ಲಿ ಬಂದು ಇವಾಗ ಒಂದ್ ರೀಸೆಂಟ್ ಆಗಿ ಒಂದ್ ವಾರ ಆಗಿದೆ.
ಜಸ್ಟ್ ಈಗ ಒಂದು ಸರಿ ಮಾತ್ರ ಹೋಗಿ ಬಂದಿದ್ದೀರಾ?
ಒಂದ್ ಎರಡ್ ಸರಿ ಹೋಗಿದ್ವಿ. ಆದ್ರೆ ಅವನ ಕರೆಕ್ಟ್ ಆಗಿ ಇದ್ ಮಾಡಿದ್ದು ಅವ್ರು ಒಂದ್ ವಾರದಲ್ಲಿ.
ಹ್ಞೂ. ಹಾಂ.
ಇವಾಗ ಸ್ವಲ್ಪ ನಾರ್ಮಲ್ ಮನುಷ್ಯನ ರೀತಿ ಬರ್ತಾ ಇದ್ದಾನೆ.
ಕರೆಕ್ಟಾಗಿ ಮನೆಯಲ್ಲಿ ಯಾವ ಥರನೂ ಈಗ ಮೊದಲ ಥರ ಆಡ್ತಾ ಇಲ್ಲ, ಸೈಲೆಂಟ್ ಇದ್ದಾರೆ.
ಏನು ಇದ್ ಮಾಡ್ತಾ ಇಲ್ಲ, ಮೊದ್ಲೆಲ್ಲ ಮಾಡ್ತಾ ಇರೋ ತರ ಅಷ್ಟೊಂದೆಲ್ಲ ಇದ್ ಮಾಡ್ತಾ ಇಲ್ಲ.
ಓಕೆ.
ಸ್ವಲ್ಪ ಸಮಾಧಾನವಾಗಿ ನಾರ್ಮಲ್ ರೀತಿ ಬರ್ತಾ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ. ಸೊ ಮೊದಲು ಏನಾದರೂ ಈಗ ಊಟ ತಿನ್ನೋದ್ರಲ್ಲಿ ಆಗ್ಬೋದು, ಇಲ್ಲ ಬೇರೆ ಮನೆಯಲ್ಲಿ ಇವಾಗ ಡಿಸ್ಟರ್ಬ್ ಇದ್ದಾಗ ಮನೆಯಲ್ಲಿ ಯಾವ ಥರ ನಡವಳಿಕೆ ಇರೋದು?
ಹ್ಮ್ ಸರ್.
ಊಟದ್ದೆಲ್ಲ ತಿನ್ನೋರ, ಟೈಮ್ಗೆ ನಿದ್ದೆ ಮಾಡೋರ, ಹಿಂಗಿರೋದಾ?
ನಿದ್ದೆ ಮಾತ್ರ ಮಾಡ್ತಿರ್ಲಿಲ್ಲ ಸರ್. ನಿದ್ದೆ ಮಾಡಿದ್ರೆ ಸುಮ್ನೆ ಓಡಾಡ್ತಿದ್ರು. ಊಟ ತಿಂಡಿ ಮಾಡೋರು, ಊಟ ತಿಂಡಿನೂ ಜಾಸ್ತಿ ಹೊರಗಡೆನೆ ಮಾಡೋರು.
ಹಾಂ. ಓಕೆ.
ಆಮೇಲೆ ಓಡಾಡೋದು, ನೈಟ್ ಕರೆಕ್ಟ್ ಆಗಿ ನಿದ್ದೆ ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ. ನೈಟ್ ಓಡಾಡೋರಾ?
ನೈಟ್ ಓಡಾಡೋರು, ನಿದ್ದೆನ ಕರೆಕ್ಟಾಗಿ ಮಾಡ್ತಿರ್ಲಿಲ್ಲ.
ಓಕೆ.
ಅದ್ ಅಷ್ಟೊತ್ತು ಇಷ್ಟೊತ್ತು ಅನ್ನಂಗಿಲ್ಲ, ಎಷ್ಟೊತ್ತನ್ನ ರಾತ್ರಿನಾದ್ರು ಓಡಾಡೋದು, 12 ಗಂಟೆ 1 ಗಂಟೆ ಆತರ ಎಲ್ಲ
ಹ್ಞೂ ಹ್ಞೂ. ಸೊ ಕೆಲಸ ಇಲ್ಲಾಂದ್ರೂ ಸುಮ್ಮನೆ ಆಚೆ ಓಡಾಡೋದು.
ಸುಮ್ನೆ ಓಡಾಡೋದು, ಸುಮ್ನೆ ಸುಳ್ಳು ಹೇಳೋ ತರ ಸುಳ್ಳು ಹೇಳೋದು, ಕೆಲ್ಸ ಇತ್ತು ಅನ್ನೋದು.
ಹ್ಞೂ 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 ಹ್ಞೂ. ಸೊ ಈಗ ಪ್ರೆಸೆಂಟ್ ನಿದ್ದೆ ಮಾಡ್ತಾರೆ.
ಪ್ರೆಸೆಂಟ್ ಇವಾಗ ನಿದ್ದೆ ಮಾಡ್ತಾರೆ.
ಹಾಂ.
ಬೆಳಗ್ಗೆ ಮಾಮೂಲಿ ಎಷ್ಟೊತ್ತಿಗೆ ಎದ್ದೇಳ್ತಾನೆ, ಕೆಲ್ಸ ಗಿಲ್ಸ ಏನಾದ್ರು ಇದ್ರೆ ಹೋಗ್ತಾನೆ ಅಷ್ಟೇ.
ಓಕೆ.
ಇಲ್ಲ ಮಾಮೂಲಿ ಇವಾಗ ನೈಟ್ ನಿದ್ದೆ ಮಾಡ್ತಾನೆ, ಎಲ್ಲೂ ಹೋಗಲ್ಲ.
ಹ್ಞೂ. ಸೊ ಏನೋ ಮೈಯಲ್ಲಿ ಇದ್ದಿದ್ದು ಈಗ ಆಚೆ ಹೋಗಿದೆ ಅನ್ನೋ ಥರ ನಿಮಗೆ ಫೀಲ್ ಆಗಿದೆ.
ಹಾ ಸರ್, ಆಗಿದೆ, ಫೀಲ್ ಆಗಿದೆ.
ಓಕೆ. ಸೊ ಇದ್ರ ಬಗ್ಗೆ nagaraj ಅವ್ರ ಜೊತೆ ಮಾತಾಡ್ತೀನಿ, ಅವ್ರೇನು ಹೇಳ್ತಾರೆ ನೋಡೋಣ.
ಅವ್ರ ಹತ್ರ.
ಓಕೆ ಓಕೆ, ನಮಸ್ಕಾರ.
ಸರಿ ಸರ್, ಆಯ್ತು.
ಇವ್ರದ್ದು ಯಾವ ಥರ ಒಂಥರ ಡಿಫ್ರೆಂಟ್ ಸಮಸ್ಯೆ
ಸರ್? ಅವನಿಗೆ ಅವ್ರದ್ದು ಸ್ವಂತ ಮನೆ ಐತೆ.
ಹ್ಞೂ
ಸ್ವಂತ ಮನೆಯಲ್ಲಿ ಅವ್ರ ಅಜ್ಜಿ ಅವ್ರ ತಂದೆಯವ್ರು ಯಾರೋ ತೀರೋಗಿದ್ದಾರೆ.
ಹ್ಞೂ
ಅಲ್ಲಿ ಹೋಗಿ ಒಂದು ನೈಟ್ ಅಲ್ಲಿ ಇದ್ದು ಬಂದಾಗಿಂದ ನಾವು ತೊಂದರೆ ಸ್ಟಾರ್ಟ್ ಆಗಿರೋದು.
ಓಕೆ, ಊರಲ್ಲಿ ಅದು ಹ್ಞೂ ಹ್ಞೂ
ಈ ಹುಡುಗ ಅವ್ರ ಅಣ್ಣ ಅವರು ತೊಂದರೆ ಇದ್ದಿದ್ದು. ಆ ಹುಡುಗ ಬಂದು ಹುಡುಗಿನ ಲವ್ ಮಾಡ್ತಾ ಇದ್ದಾನೆ.
ಓಕೆ. ಹ್ಞೂ
ಎಷ್ಟು ಅವ್ರ ಅಪ್ಪ, ಹುಡುಗಿಯವ್ರ ಅಪ್ಪ ಬಂದು ಏನೋ ರಾಜಕೀಯದಲ್ಲಿ ಅದು ಇದೇನೋ ಇದಾನಂತೆ.
ಯಾರು ಆ ಹುಡುಗಿಯವರಪ್ಪ?
ಆ ಹುಡುಗಿಯವ್ರ ಅಪ್ಪ.
ಹ್ಞೂ
ಅವ್ರ ಅಪ್ಪನಿಗೆ ಯಾರೋ ದೇಶ ಇರೋರು ಏನು ಮಾಡಿದ್ರೆ, ಆ ಹುಡುಗಿಗೆ ವಯಸ್ಸಿಗೆ ಬಂದಿರೋ ಟೈಮಲ್ಲಿ ಏನು ಮಾಡೋರೆ, ಒಂದು 4 ಆತ್ಮ ಈ ಹುಡುಗಿ ಮೇಲೆ ಬಿಟ್ಬಿಟ್ಟವ್ರು, ಪ್ರಯೋಗ ಮಾಡಿಬಿಡ್ಸವ್ರು.
ಹ್ಞೂ ಓಹೋ, ಯಾರು ಈ ಹುಡುಗ ಲವ್ ಮಾಡ್ತಾ ಇದ್ನಲ್ಲ ಓಕೆ.
ಆ ಹುಡುಗಿಗ. ಆ ಹುಡುಗಿಯನ್ನು ಒಂದೊಂದು ಟೈಮ್ ಹಂಗೆ ಆಡ್ತಾ ಇದ್ಲಂತೆ.
ಸೇಮ್ ಇವನ್ ಥರನೇ ಆಡ್ತಾ ಇದ್ಲು.
ಹಾಂ, ಫುಲ್ ಮನೇಲಿ ನೋಡಿದ್ರೆ ಯಾರಿಗೂ ಆಗಲ್ಲ, ಮನೇಲಿ ಗಲಾಟೆ ಮಾಡೋದು, ಅದು ಇದು ಹೊಡ್ದಾಕೋದು.
ಹಾಂ ಹಾಂ. ಹ್ಞೂ ಹ್ಞೂ
ಇಲ್ಲಿ ಬರೋಕ್ಕೆ ಅಮಾವಾಸ್ಯೆ ದಿನ ಬರೋಕ್ಕೆ ಫಸ್ಟ್ ಒಂದು ಟೈಮ್ ಬಂದರು ಏನೋ ಆ ಥರ ಮೂವ್ಮೆಂಟ್ ಕಾಣಿಸಿಲ್ಲ.
ಹ್ಞೂ
ಆಚೆ ಬರೋಕ್ಕೆ ಹೇಳಿದೆ, ಮೈಯೆಲ್ಲ ನನಗೆ ಅದು ಸಿಮ್ಟಮ್ ಗೊತ್ತಾಗ್ಬಿಡ್ತು, ಐತೆ ಇವ್ನಿಗೇನೋ ಒಂದು ತೊಂದರೆ ಐತೆ ಅಂತ, ಹಿಂಗ್ಸು ಒಂದು ಗಂಡಸ್ ಥರ ಮೈಯಲ್ಲಿ ಐತೆ ಅನ್ನೋದು ನಮ್ಗೆ ಸಿಮ್ಟಮ್ ಗೊತ್ತಾಗ್ಬಿಡ್ತು.
ಹ್ಞೂ ನಿಮಗೆ ಫೀಲಿಂಗ್ ಕೊಟ್ಟೈತೆ. ಹಾಂ ಹಾಂ
ಆವಾಗ ನಾನು ಹೇಳಿದೆ, ಒಂದು ಜಾಗದಲ್ಲಿ ಇರ್ತಾ ಇರಲಿಲ್ಲ ಇವ್ರ ಪಾಪ ಕಾಡಿ ಬೇಡಿ ಕರ್ಕೊಂಬಂದಿದ್ದರು.
ಹ್ಞೂ
4 ಜನವನ್ನ ಒಂಥರ ಗಟ್ಟಿಯಾಗಿ ಇಟ್ಕೊಂಡು ಸೆಂಟ್ರಲ್ ಕುತ್ಕೊಂಡು ಕರ್ಕೊಂಬಂದಿರೋ ಕಾರಾಗ.
ಹಾಂ, ಎತ್ತಾಕೊಂಡು ಬಂದವ್ರೆ. ಅಂದರೆ ಅವನಾಗ ಅವ್ನು ಬಂದಿಲ್ಲ.
ಹಾಂ, ಅವ್ರಾಗ ಅವ್ರು ಬಂದಿಲ್ಲ, ಅವ್ನು ಫೋರ್ಸ್ ಮಾಡಿ ಇವನ್ನ ಇದು ಮಾಡಿ ಕಾರಾಗ ಎತ್ತಾಕೊಂಬಂದಿರೋದು ಆ ಹುಡುಗನ್ನ.
ಹ್ಞೂ ಕರ್ಕೊಂಡು ಬಂದಿದ್ದಾರೆ. ಹ್ಞೂ ಹ್ಞೂ
ಆ ಹುಡುಗಿಗೆ ಏನಾಗ್ತಿತ್ತು ಅನ್ನೋದು ಈ ಇವನ್ಗೆ ಆ ಥರ ಅದೇ ಥರನೇ ಪ್ರಾಬ್ಲಮ್ ಆಗ್ತಾಯಿತ್ತು, ಪ್ರಯೋಗ ಮಾಡಿ ಕಳಿಸಿರೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹುಡುಗಿಯವ್ರ ತಂದೆ ಅವ್ರ ಅಮ್ಮನ ಹೇಳಿದಂತೆ, ನನ್ನ ಮಗಳಿಗೂ ಹಿಂಗೆ ಆಗ್ತಾಯಿತ್ತು, ನಾವು ಒಂದು ಜಾಗದಲ್ಲಿ ಹೋಗಿ ತೋರ್ಸೋಕ್ಕಿಂತ ಆ ಹುಡುಗಿ ಇವಾಗ ಆರಾಮಾಗಿದ್ದಾಳೆ
ಹ್ಞೂ ಹ್ಞೂ ಓಹ್, ಓಕೆ. ಹ್ಞೂ ಹ್ಞೂ
ಅಂತ. ಲಾಸ್ಟಿಗೆ ಆ ಹುಡುಗಿ ಹತ್ರ ಏನೋ ಫೋನ್ಗಿನೆಲ್ಲ ಆ ಹುಡುಗಿದು ಫೋನ್ ಹೊಡೆದಾಕ್ಬಿಟ್ಟಿದ್ದಾರೆ ಈ ಹುಡುಗ.
ಇವನು. ಓಕೆ.
ಫೋನೆಲ್ಲ ಹೊಡೆದಾಕಿ ತಿರ್ಗೇನೋ ಕಂಪ್ಲೇಂಟ್ ಅದು ಇದೆಲ್ಲ ಆಗಿ ಪೊಲೀಸರು ಇವನ್ ಫೋನ್ ಆ ಹುಡುಗಿ ಕೊಡಿಸಿ ಏನೋ ಒಂದು ಸಮಾಧಾನದಲ್ಲಿ ಮಾತಾಡಿ ಇವ್ರು ಕುಳ್ಸವ್ರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ಬರ್ಬೇಕನ್ನೋ ನೈಟಲ್ಲಿ ಮನೇಲಿರೋ ಸಾಮಾನೆಲ್ಲ ಏನೇನೈತೆ ಎಲ್ಲ ಹೊಡೆದಾಕವ್ರೆ,
ಗಲಾಟೆ ಮಾಡೋವನ. ಹ್ಞೂ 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 ಹ್ಞೂ
ಎಲ್ಲ ಹೊಡೆದಾಕವ್ರೆ. ಅವ್ನು ಫೋನ್ ಮೇಲೆ ಫೋನ್ ಮಾಡೋದು ನನ್ಕ, ಸಮಯ ಎಲ್ಲ ಹೋಗ್ಬಿಟ್ಟೆ ಸಮಯ, ಏ ಬರ್ತಾನೆ ನೀನು ಆರಾಮಾಗಿ ಕರ್ಕೊಂಬರ್ರಿ, ತಲೆ ಕೆಡ್ಸ್ಕೊಂಬಿಟ್ಟಂತ.
ಸೊ ಈ ಹುಡುಗ ಮಾತಾಡೋನಲ್ಲ, ಈ ಹುಡುಗ ತಮ್ಮ.
ಹಾಂ, ಅವ್ರ ತಮ್ಮ ಅವ್ರ ಪ್ರಾಣ ಬಿಟ್ಕೊಂತವ್ರೆ, ನಮ್ಮ ಅಣ್ಣನಿಗೆ ಈ ಥರ ಆಗೋಯ್ತು, ನಮ್ಮ ಅಣ್ಣನಿಗೆ ಫಸ್ಟ್ ದಿನ ಬಂದು ಹೋಗಿದ್ದಾನೆ, ಓಡೋಗ್ಬಿಟ್ಟವನು ತಿರ್ಗಾ, ಕಾರ ಎತ್ತಿಲ್ಲ ಅವನು.
ಹಾಂ ಹ್ಞೂ ಹ್ಞೂ ಸೊ ಕರ್ಕೊಂಡು ಬಂದು ಮಿಸ್ ಆಗಿದ್ದಾರೆ ಅಲ್ಲೇ.
ಹಾಂ, ಓಡೋಗ್ಬಿಟ್ಟವನು.
ಹಾಂ, ಓಕೆ.
ಏ ಏನಾಗಲ್ಲಪ್ಪ, ನೀನು ನಿಮ್ಮೇಲೆ ಕೊಟ್ಟಿದ್ದನ್ನ ನಿಮ್ಮ ಜೊತೆಲೇ ಬರ್ತಾನೆ, ತಲೆ ಕೆಡ್ಸ್ಕೊಂಬಿಡು ಹೋಗು ಅಂತ.
ಹ್ಞೂ
ಆಮೇಲೆ ತಿರ್ಗಾ ಆಯಿತು ಸಿಕ್ಕವನು ಗುರು ಹೋಗ್ತಾ ಇದ್ದೀರಿ ಈ ಸಮಯ ಅದು ಆಯ್ತು ಹೋಗು, ಅಮಾವಾಸ್ಯೆ ದಿನ ಬಂದರೆ ನಾನು ಏನಿದ್ರು ಸಂಪೂರ್ಣ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ.
ಹ್ಞೂ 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 ಹ್ಞೂ
ಇವ್ರು ನೋಡಿದೆ, ಇವ್ರ ತಾಯಿ ನೋಡಿದೆ ಆಗಲ್ಲ, ಇವ್ರ ತಮ್ಮನ ನೋಡಿದೆ ಆಗಲ್ಲ.
ಆ ಹುಡುಗಂಗೆ ಏಕಿದು?
ಹಾಂ, ಆ ಮಟ್ಟಕ್ಕೆ ಇದು ಮಾಡ್ದವ್ರು.
ಹಾಂ.
ಅವ್ರು ಯಾರೋ ಅವ್ರದ್ದು ರಿಲೇಷನ್ ಅವ್ರು ಯಾರೋ ತಿರೋಗಿದಾರಲ್ಲ, ಅವರು ಬಂದು ಸೇರ್ಕೊಂಡವ್ರು ಇವ್ರ ಮನೇಲಿ.
ಹ್ಞೂ
ಇವಾಗ ಇವ್ರು ಬಾಡಿಗೆ ಮನೇಲಿ ಇರೋದು, ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗೆ ಬಂದಿದ್ದಾರೆ.
ಓಕೆ. ಹ್ಞೂ ಹ್ಞೂ
ವಿಚಿತ್ರವಾಗಿ ಆಡ್ತಾನೆ ಅಂದರೆ ಹಂಗೆ ಹಿಂಗೆ ಆಡ್ತಾ ಇಲ್ಲ, ಆ ಮಟ್ಟಕ್ಕೆ ಪಾಪ ಆಡ್ತಾವನು.
ಹ್ಞೂ
ಇವಾಗ ಇಲ್ಲಿ ಬಂದೋದ್ಮೇಲೆ ಸಂಪೂರ್ಣ ಕ್ಲಿಯರ್ ಆಗೈತೆ, ಆರಾಮಾಗಿದ್ದಾನೆ.
ಹ್ಞೂ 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 ಸೊ ಅವ್ರು ಹೇಳಿದ್ರು ಒಂದು ವರ್ಷದಿಂದ ಈಚೆ ಈ ಥರ ಆಗಿದ್ದು, ಅದಕ್ಕೆ ಮೊದಲು ಚೆನ್ನಾಗಿದ್ದ.
ಹೌದು. ಅದಕ್ಕೆ ಮೊದಲು ಕಾರ್ದು ಅಲ್ಲಿ ಇದು ಮಾಡ್ತಾರಲ್ಲ, ವೀಲಿಂಗ್ದು ಇದು ಮಾಡ್ತಾರ.
ಹಾಂ, ಏನೋ ಸ್ಪೇರ್ ಪಾರ್ಟ್ಸ್ಗಳ
ಸ್ಪೇರ್ಸ್ ಇಲ್ಲ, ಇದು ವೀಲ್ ಅಲಾಟ್ಮೆಂಟ್.
Wheel alignment.
ಹಾಂ, ಅದು ಓನಾಗಿ ಮಾಡ್ತಾಯಿದ್ರು.
ಹಾಂ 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 ಹಾಂ, ಓಕೆ ಓಕೆ.
ಆ ಕೆಲಸ ಮಾಡ್ತಾಯಿದ್ರು ಓನಾಗಿ.
ಹ್ಞೂ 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 ಹ್ಞೂ.
ಅಂಗಡಿ ಆಫೀಸ್ ಎಲ್ಲ ಇದೆ ಅವ್ರದ್ದು. ಅದು ತುಂಬ ಚೆನ್ನಾಗಿ ಇದು ಮಾಡ್ತಾರಂತೆ ಅವರು. ಓನಾಗೆಲ್ಲ ಇದು ಮಾಡಿಕೊಂಡು ಮಾಡ್ತಾಯಿದ್ರು.
ಸೊ ಪರವಾಗಿಲ್ಲ, ಒಳ್ಳೆಯ ಬಿಸ್ನೆಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ, ಒಳ್ಳೆ ಇದು. ಆದಮೇಲೆ ಗಮನನೇ ಇಲ್ಲ. ಇವಾಗ ಒಂದು ವರ್ಷದಿಂದ ಗಮನನೇ ಇಲ್ಲ.
ಹಾಂ.
ಎಲ್ಲೆಲ್ಲ ಸುತ್ತಾಡ್ಕೊಂಡು ಪಾಪ ಬಂದವರು ಅವರು.
ಹ್ಞೂ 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 ಹ್ಞೂ
ಇಲ್ಲಿ ಬಂದಮೇಲೆ ಇವಾಗ ಮೊನ್ನೆ ಒಂದು ವಾರ ಅಮಾವಾಸ್ಯೆ ದಿನ ಬಂದು ಹೋಗಿರೋದು, 25ನೇ ತಾರೀಕು.
ಹ್ಞೂ.
ಇವಾಗ ಆ ಮಟ್ಟಿಗಿಂದ ಸ್ವಲ್ಪ ಆರಾಮಾಗಿದ್ದಾನೆ ಗುರುಗಳೇ ಅಂತೇಳಿ ಹೇಳ್ದವ್ರು.
ಸೂಪರ್. ಸೊ ಅವ್ರಿಗೆ ಒಂದು ವರ್ಷದಿಂದ ಈಚೆ ಈ ಆತ್ಮಗಳಿಗೆ ಸಂಬಂಧಪಟ್ಟವು ಯಾವುದಾದ್ರೂ ಅಂದರೆ ಈಗ ಅವ್ರ ಮನೆಯಲ್ಲಿ ಯಾವ ಒಂದು ಸತ್ತೋಗಿರೋ ಆತ್ಮಗಳು ಹೇಳಿದ್ರು.
ಮೈಯಲ್ಲಂದ್ರೆ ಫುಲ್ಲು ಬಂದು ಅವ್ರು ಇದು ಮಾಡ್ತಾ ಇಲ್ಲ, ಬಂದು ಮಾತಾಡೋ ಇದ್ರಲ್ಲಿಲ್ಲ.
ಹಾಂ ಹಾಂ,
ಅವ್ನು ಸುತ್ತು ಇದ್ಕೊಂಡೇ ತೊಂದರೆ ಕೊಡ್ತಾ ಇರೋದು, ಮೈಯಲ್ಲಿ ಸೇರ್ಕೊಂಡಿಲ್ಲ.
ಮೈಯಲ್ಲಿ ಸೇರಿಲ್ಲ ಅವು.
ಆದರೆ ಅವನಿಗೊಂದು ಶ್ರೇಷ್ಠ ಅನ್ನೋದು ಕಾಣಿಸ್ತಿದೆ.
ಹ್ಞೂ. ಹಾಂ,
ಮೈಯಲ್ಲಿ ಸೇರಿದ್ರೆ ಮೈಯಿಂದ ಬಂದು ಮಾತಾಡ್ತಾ ಇತ್ತು, ಇದು ಮೈಯಲ್ಲಿ ಸೇರಿಲ್ಲ.
ಮಾತಾಡೋದು. ಹಾಂ,
ಆದರೆ ಹಂಗೆ ಅವ್ನು ಸುತ್ತು ಅವನಿಗೇನೆ ಒಂಥರ ಅವನಿಗೆ ಗೊತ್ತೇ ಇಲ್ದಿರೋ ಥರನೇ ಅವ್ನಿಗೆ ಒಂದು ಆಕರ್ಷಣೆ ಕೊಟ್ಟು ಅವ್ನ ಕೈಲಿ ಮಾಡಿಸ್ತಾ ಇದ್ದಾವೆ ಎಲ್ಲ.
ಡಿಸ್ಟರ್ಬ್ ಮಾಡಿಸ್ತಾ ಇತ್ತು ಅವನಿಗೆ.
ಹಾಂ, ಮನೇಲಿ ಎಲ್ಲ ಸಾಮಾನು ಹೊಡೆದೋದು, ಅವ್ರ ಅಮ್ಮನ ಬೈಯೋದು, ಅವ್ರ ಅಮ್ಮನ ಹೊಡಿಯೋಕೆ ಹೋಗೋದು, ಇವ್ರ ತಮ್ಮನ ಹೊಡಿಯೋಕೆ ಹೋಗೋದು, ಈ ಮಟ್ಟಕ್ಕೆಲ್ಲ ಪಾಪ ಮಾಡ್ತಾವ್ರು.
ಹ್ಞೂ ಹ್ಞೂ. ತುಂಬ ವಿಚಿತ್ರ ಐತೆ ಇದು.
ಹ್ಞೂ,
ಸೊ ಒಂದು ವರ್ಷದಿಂದ ಅವರು ಕಷ್ಟ ಅನುಭವಿಸಿದ್ದಾರೆ, ಈಗ ಅದು ಕ್ಲಿಯರ್.
ಹೌದು ಹೌದು. ಹಾಂ, ಆರಾಮಾಗಿದ್ದಾರೆ ಅವರು.
ಸೊ ಮತ್ತೇನಾರ ಬರ್ಬೇಕಾ ಅವರು ನಿಮ್ಮ ಹತ್ರ?
ಹೇಳಿದ್ದೀನಿ, ಆ ಥರ ಏನಾರ ಮೂಮೆಂಟ್ ಇದ್ದರೆ ಕರ್ಕೊಂಬನ್ನಿ ನೋಡೋಣ, ಏನಿದ್ರು ರೆಡಿ ಮಾಡ್ಕೊಡ್ತೀನಿ ಅಂತೇಳಿ.
ಹ್ಞೂ ಹ್ಞೂ. ಸೊ ನೀವು ಒಂದು ಸರಿ ಯಾವ ಥರ ನೀವು ಅವ್ರಿಗೆ ಏನು ಮಾಡಿಕೊಟ್ಟಿದ್ದೀರಾ ಸೇಫ್ಟಿ?
ಇವಾಗ ಒಂದು ವಾರ ಆಯ್ತಲ್ಲ, ಏನು ತೊಂದರೆ ಇಲ್ಲ. ಫಸ್ಟ್ ಒಂದು ಟೈಮ್ ಬಂದು ಹೋದ್ಮೇಲೆ ಏನು ಕೊಟ್ಟಿಲ್ಲ, ಬರೀ ಫಲ ಮಾತ್ರ ಕಟ್ ಕಳಿಸಿದ್ದೆ.
ಹ್ಞೂ
ಅವರು ಆಮೇಲೆ ಅಮಾವಾಸ್ಯೆಗೆ ಬನ್ನಿ ನೋಡೋಣ ಅಂತೇಳಿ ಅಮಾವಾಸ್ಯೆ ದಿನ ಬಂದಾದ್ಮೇಲೆ ಕಟ್ಟಿ ತಡೆ ಹೊಡೆದ್ಬಿಟ್ಟು ತಾಯ್ತ ರೆಡಿ ಮಾಡಿಕೊಟ್ಟಿದ್ದೆ.
ಹ್ಞೂ. ಸೊ ಅದು ಇಟ್ಕೊಂಡ್ರೆ ಅಷ್ಟು ದಿವಸ ಅವ್ರಿಗೆ ಸೇಫ್ಟಿ.
ಹ್ಞೂ, ತಾಯ್ತ ಇರೋ ಗಂಟ ಅವ್ರು ಸೇಫ್ಟಿ ಆಗಿರ್ತೈತಿ. ಫಸ್ಟ್ ಯಾರ್ದಾನ ತಾಯ್ತ ಹಾಕಿದ್ರೆ ಹೋಗ್ತಾ ಹೋಗ್ತಾನೆ ಕಿತ್ತು ಬಿಸಾಕ್ತಾ ಇದ್ದಂತೆ,
ಹಾಂ ಹಾಂ, ಓಕೆ
ಆ ಥರ ಮಾಡ್ತಾರೆ. ಇವಾಗ ಈ ತಾಯ್ತ ಹಾಕೋ ಕಳ್ಸೋಯಿಂದ ಏನೋ ಆರಾಮಾಗಿದ್ದೀನಿ ಅಂತ ಹೇಳ್ಬಿಟ್ಟು ಅವರೇ ಖುದ್ದಾಗಿ ಅವರೇ ಹೇಳ್ತಾ ಇದ್ದಾರೆ.
ಹೇಳ್ತಾರೆ. ಸೊ ತಾಯಿ ತಾಯಿ ಇವಾಗ ಅವನ ಹತ್ರ ಇರಲೇಬೇಕಾ?
ಹೌದು, ಇರಲೇಬೇಕು.
ಬೈ ಚಾನ್ಸ್ ಅವನೇನ ಕಿತ್ತಾಕ್ಬಿಟ್ರೆ
ಇಲ್ಲ, ಕಿತ್ತಾಕಕ್ಕಾಗಲ್ಲ. ಆ ಮುಟ್ಸಕ್ಕೆ ಆ ಮೂಮೆಂಟ್ ಕೊಡ್ಸಲ್ಲ, ಇವ್ರು ಕೊಡ್ಸಲ್ಲ, ಆ ಗಮನ ಬರಲ್ಲ.
ಆ ಗಮನ ಬರಲ್ಲ. ಹ್ಞೂ.
ಆದಮೇಲೆ ಅವ್ರ ಹತ್ರ ಇರೋದನ್ನೇ ಅವ್ರು ಗಮನ ಕೊಡಲ್ಲ.
ಹಂಗೇನಾದರೂ ಕಿತ್ತೋದ್ರೆ ಎಫೆಕ್ಟ್ ಮತ್ತೆ ವಾಪಸ್ ಬರೋ ಚಾನ್ಸ್ ಇರುತ್ತಾ?
ಇಲ್ಲ, ಅವರು ಪೂಜೆ ಆಗಿದ್ದೆ ಅವ್ರ ಮನೆ ದೇವ್ರನ್ನೆಲ್ಲ ಇವಾಗೆಲ್ಲ ಬಿಡುಗಡೆ ಮಾಡಿಕೊಟ್ಟಿದ್ರು.
ಹಾಂ.
ಫಸ್ಟ್ ಅವ್ರ ಮನೆ ದೇವರೆಲ್ಲ ಸ್ವಲ್ಪ ಸಪೋರ್ಟಿಂಗ್ ಇರಲಿಲ್ಲ.
ಹ್ಞೂ ಹ್ಞೂ
ಈ ಹುಡುಗನಿಗೂ ಸ್ವಲ್ಪ ಏನೋ ತೊಂದರೆ ಆಗ್ತಿದೆ, ಸೊಂಟ ತುಂಬ ನೋವು ಸಮಯ ಹಿಂಗೆ ಹಿಂಗೆ ಅಂತ.
ಹ್ಞೂ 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 ಹ್ಞೂ
ನಾನು ಇವ್ರಿಗೆಲ್ಲ ಏನು ನೋಡಿಲ್ಲ, ಏನೂ ಮಾಡಿಲ್ಲ. ಅವ್ರ ಅಣ್ಣನ ಮಾತ್ರ ಏನಿದೆ ಕ್ಲಿಯರ್ ಮಾಡಿ ಕಳಿಸಿದ್ರಿ.
ಹ್ಞೂ ಹ್ಞೂ
ಇವ್ರಿಗೆ ಬೆಳಗ್ಗೆ ಸಮಯ ನನಗೂ ಸ್ವಲ್ಪ ತೊಂದರೆ ಐತೆ, ಏನು ಮಾಡೋದಂತ.
ಹ್ಞೂ
ಟೈಮ್ ಬರಾಗ ನಿಮ್ಮ ಅಣ್ಣ ನೀವು ಇಬ್ಬರು ಬನ್ನಿರಿ, ಏನಿದ್ರು ನಿನಗೂ ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿ ಕಳಿಸಿದ್ದೀನಿ.
ಹ್ಞೂ. ಸೊ ವೀಕ್ಷಕರೇ, ಯಾಕಂದರೆ ಈಗ ಅವರು ಬಿಸ್ನೆಸ್ ಮಾಡ್ತಾಯಿದ್ರು, ಒಂದು ವರ್ಷದಿಂದ ಈಚೆ ಬಂದವರು ಲೈಫ್ ತುಂಬಾ ಮನೆಯಲ್ಲಿ ಬೇರೆಯವರು ಬಂದರೆ ಅವ್ರ ಜೊತೆ ಎಲ್ಲ ಚೆನ್ನಾಗಿರೋದು, ಮನೆ ಸ್ವಂತದವ್ರ ಹತ್ರ ಕಿರಿಕ್ ಮಾಡೋದು, ಅಬ್ನಾರ್ಮಲಾಗಿ ಆಡೋದು, ಏನೋ ಒಂದು ರಾತ್ರಿ ಎಲ್ಲ ಸುತ್ತಾಡೋದು, ಅಲ್ಲಿ ಇಲ್ಲಿ ಓಡಾಡೋದು, ಸುಳ್ಳು ಹೇಳೋದು ಮನೆಯಲ್ಲಿ, ಈ ಒಂದಷ್ಟು ಸೊ ವಿಚಾರಗಳು ಅವ್ರ ಗಮನಕ್ಕೆ ಬಂದು, ಇಲ್ಲ ಏನೋ ಸಮಸ್ಯೆ ಆಗೈತೆ ಅಂತೇಳಿ ಇದಕ್ಕೆ ಬೆಸ್ಟು ಇವ್ರ ಹತ್ರನೇ ಹೋಗೋಣ ಅಂತೇಳಿ nagaraj ಅವ್ರ ಹತ್ರ ಹೋಗಿ, ಸೊ ಈಗ ಅವ್ರು ಕೂಲಾಗಿದ್ದಾರೆ ಪ್ರೆಸೆಂಟ್. ಈಗ ಒಂದು ವರ್ಷದಿಂದ ಇದ್ದಿದ್ದ ಸಮಸ್ಯೆ ಈಗಿಲ್ಲ, ಅವರನ್ನು ಆರಾಮಾಗಿದ್ದಾರೆ. ಸೊ ಇನ್ನು ಅವ್ರು ನೆಕ್ಸ್ಟು ಲೈಫು ಇನ್ನು ಬಿಸ್ನೆಸ್ ಕಡೆ ಗಮನ ಕೊಡಲಿ. ಸೊ ಇವ್ರಿಗೂ ಏನೋ ಸಮಸ್ಯೆ ಐತೆ ಅಂತ ಅಂದ್ಬಿಟ್ಟು ಕೇಳೋರೆ ಅಂತ ಹೇಳಿದ್ರು ಫೋನಲ್ಲಿ, ಬಟ್ ಅದು ನೋಡ್ಕೊಂಡು ನೆಕ್ಸ್ಟ್ ಅವರು ಕ್ಲಿಯರ್ ಆಗಲಿ. ಸೊ ಇದೊಂಥರ ವಿಚಿತ್ರ ಕೇಸು, ಅದೊಂದು ಸಮಸ್ಯೆನೇ ಒಂಥರ ಡಿಫ್ರೆಂಟಾಗಿ ಐತೆ. ಅದನ್ನು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನಮ್ಮ ಜನಗಳಲ್ಲಿ ಯಾವೆಲ್ಲ ಸಮಸ್ಯೆಗಳು ಕಾಣಿಸ್ತಾ ಇದ್ದಾವೆ, ಯಾವೆಲ್ಲ ಸಮಸ್ಯೆಗಳಲ್ಲಿ ಜನಗಳು ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ಸೊ ಒಬ್ಬೊಬ್ಬರದ್ದು ಮನೆಗಳಲ್ಲಿ ಒಂದೊಂದು ವಿಚಿತ್ರವಾದ ಸಮಸ್ಯೆಗಳು ಕಾಣಿಸ್ತಾ ಇದ್ದಾವೆ ನಮಗೆ. ಅವುಗಳನ್ನಾಗೆ ನಿಮ್ಮ ಜೊತೆ ನಾನು ಮಾತಾಡ್ತಾ ಎಪಿಸೋಡ್ಗಳ ಥರ ನಿಮ್ಮ ಗಮನಕ್ಕೂ ತೊಗೊಂಬರ್ತಾ ಇದ್ದೀವಿ. ಸೊ ಬಟ್ ಅಂಥವು ಕೆಲವೊಂದು ಪರಿಹಾರ ಆಗ್ತಾ ಇದೆ, ಎಲ್ಲೋ ಒಂದು ಜಾಗದಲ್ಲಿ ಬಗೆಹರಿತಾ ಇದೆ ಅನ್ನೋದು ಗ್ರೇಟ್. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರಿ.